ರಾಜ್ಯ ಸರ್ಕಾರದಿಂದ ಪಿಂಚಣಿದಾರರಿಗೆ ಭರ್ಜರಿ ಸಿಹಿ ಸುದ್ದಿ ಶೀಘ್ರವೇ ದೊರೆಯಲಿದೆ. ಈಗ ಬಂದಿರುವ ಈ ಮಾಹಿತಿ, ಪಿಂಚಣಿದಾರರಿಗೆ ವಯಸ್ಸಿನ ಮಿತಿ ಏರಿಕೆಯ ಪಿಂಚಣಿ ಇನ್ನೂ ಬೇಗ ದೊರೆಯಲಿದ್ದು, ಸರ್ಕಾರಿ ನೌಕರ ನಿವೃತ್ತಿ ಪಿಂಚಣಿದಾರರು ಎಂಬತ್ತು ವರ್ಷದೊಳಗೆ ಗರಿಷ್ಠ ಪಿಂಚಣಿ ಮೊತ್ತ ಪಡೆದು ತಮ್ಮ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಬಹುದಾಗಿದೆ. ಅಂದರೆ ಈ ಹಿಂದೆ ಎಂಬತ್ತು ವರ್ಷದ ನಂತರ ಶೇಕಡವಾರು ಪಿಂಚಣಿ ಏರಿಕೆಯಾಗುತ್ತಿತ್ತು ಮತ್ತು ಪಿಂಚಣಿದಾರರಿಗೆ ಇದು ಬಳಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗಾಗಿ ಪಿಂಚಣಿದಾರರು ಪಿಂಚಣಿ ಏರಿಕೆಯಲ್ಲಿ ಬದಲಾವಣೆ ತರಲು ಸರ್ಕಾರಕ್ಕೆ ಆಯೋಗದ ಮೂಲಕ ಮನವಿ ಸಲ್ಲಿಸಿದರು. ಸರ್ಕಾರವು ಈ ಬಗ್ಗೆ ಸಾಕಷ್ಟು ಚರ್ಚೆ ನಡೆಸಿ ವರದಿ ಪರಿಶೀಲಿಸಿ ಈಗ ಅಂತಿಮ ನಿರ್ಧಾರ ಸ್ಪಷ್ಟಪಡಿಸಿದ್ದು, ಶೀಘ್ರವೇ ಪಿಂಚಣಿದಾರರ ಬಹುದಿನಗಳ ಬೇಡಿಕೆಯೊಂದು ಈಡೇರಲಿದೆ. ಹೌದು, ಪರಿವರ್ತಿತ ಪಿಂಚಣಿ ಅಂದರೆ ಪಿಂಚಣಿ ಸುಧಾರಣೆ ಬಗ್ಗೆ ಮತ್ತು ವಯಸ್ಸಿಗೆ ಅನುಗುಣವಾಗಿ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ ಚರ್ಚೆಗಳು ಮುಂದುವರೆದಿವೆ. ಕೇಂದ್ರ ಸರ್ಕಾರ ಅಥವಾ ನ್ಯಾಯಾಲಯದ ನಿರ್ದೇಶನದ ಪ್ರಕಾರ ಈ ವಿಷಯದ ಬಗ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಗುವುದೆಂದು ರಾಜ್ಯ ಸರ್ಕಾರ ಕೂಡ ಸ್ಪಷ್ಟಪಡಿಸಿದೆ. ಇತ್ತೀಚೆಗೆ ಉತ್ತರ ಪ್ರದೇಶ ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ದೀಪಕ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಪಿಂಚಣಿದಾರರ ಸಲಹಾ ಸಮಿತಿಯ ಸಭೆ ನಡೆದಿದ್ದು, ಈ ವಿಷಯವನ್ನು ವಿವರವಾಗಿ ಚರ್ಚಿಸಲಾಯಿತು. ಈ ಸಭೆಯಲ್ಲಿ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯವರು ಪಿಂಚಣಿ ಬಂಡವಾಳ ಪುನರ್ರಚನೆ ಅವಧಿಯನ್ನು ಹನ್ನೆರಡು ವರ್ಷಗಳಿಗೆ ವಿಸ್ತರಿಸುವ ಯೋಜನೆಯ ಕುರಿತು ಕೇಂದ್ರ ಸರ್ಕಾರದ ಸೂಚನೆಗಳ ಪ್ರಕಾರ ಅಥವಾ ನ್ಯಾಯಾಲಯದ ಆದೇಶಗಳ ಪ್ರಕಾರ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿದರು. ಅಂದರೆ ಪ್ರಸ್ತುತ ಎಂಬತ್ತು ವರ್ಷ ವಯಸ್ಸಿನ ನಂತರ ಹೆಚ್ಚುವರಿ ಪಿಂಚಣಿ ನೀಡಲಾಗುತ್ತಿದೆ. ಇದನ್ನು ಬದಲಾಯಿಸಲು ವಿನಂತಿಸಲಾಗಿದೆ. ಅರವತ್ತೈದು, ಎಪ್ಪತ್ತು ಮತ್ತು ಎಪ್ಪತ್ತೈದು ವರ್ಷ ವಯಸ್ಸನ್ನು ಪೂರ್ಣಗೊಳಿಸುವ ಹಿರಿಯ ಪಿಂಚಣಿದಾರರಿಗೆ ಕ್ರಮವಾಗಿ ಶೇಕಡ ಐದು, ಶೇಕಡ ಹತ್ತು ಮತ್ತು ಶೇಕಡ ಹದಿನೈದರಷ್ಟು ವೇತನ ಹೆಚ್ಚಳ ನೀಡುವ ಯೋಜನೆಯ ಬಗ್ಗೆಯೂ ಸಭೆಯಲ್ಲಿ ಚರ್ಚಿಸಲಾಗಿದೆ. ಇದಲ್ಲದೆ ಕೊರೋನಾ ಅವಧಿಯಲ್ಲಿ ಸ್ಥಗಿತಗೊಳಿಸಲಾದ ಡಿಎ ಬಾಕಿಗಳನ್ನು ಬಿಡುಗಡೆ ಮಾಡುವ ವಿಷಯದ ಬಗ್ಗೆಯೂ ಚರ್ಚೆ ನಡೆಸಲಾಗಿದೆ. ಈ ಎಲ್ಲ ವಿಷಯಗಳ ಬಗ್ಗೆ ಕೇಂದ್ರ ಸರ್ಕಾರದ ನೀತಿಯ ಆಧಾರದ ಮೇಲೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ ಎಂದು ಹಣಕಾಸು ಸಚಿವಾಲಯವು ಸ್ಪಷ್ಟಪಡಿಸಿದೆ. ಪಿಂಚಣಿಗೆ ಸಂಬಂಧಿಸಿದ ಈ ಪ್ರಮುಖ ವಿಷಯಗಳ ನಿರ್ಧಾರವು ರಾಜ್ಯ ಸರ್ಕಾರದ ಕೈಯಲ್ಲಿಲ್ಲ ಎಂದು ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಿದೆ. ಇದು ಕೇಂದ್ರ ಸರ್ಕಾರದ ನೀತಿಗಳು ಮತ್ತು ನ್ಯಾಯಾಲಯದ ಆದೇಶವನ್ನು ಅವಲಂಬಿಸಿರುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಶೀಘ್ರದಲ್ಲಿ ಕೆಲವು ದೃಢವಾದ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ಪಿಂಚಣಿದಾರರು ಆಶಿಸಿದ್ದಾರೆ. ಪಿಂಚಣಿ ಬಂಡವಾಳ ಪುನರ್ರಚನೆ ಅವಧಿಗೆ ಸಂಬಂಧಿಸಿದಂತೆ ಪಿಂಚಣಿದಾರರಿಗೆ ಬೇಡಿಕೆಗಳು ಮುಂದುವರೆದಿವೆ. ಆದರೆ ಇದಕ್ಕೆ ಸರ್ಕಾರದ ವಿಧಾನವು ಕೇಂದ್ರ ಸರ್ಕಾರ ಅಥವಾ ನ್ಯಾಯಾಲಯಗಳನ್ನು ಅವಲಂಬಿಸಿದೆ. ಇದರ ಬಗ್ಗೆ ಕೇಂದ್ರ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆ? ಪಿಂಚಣಿದಾರರಿಗೆ ಪರಿಹಾರ ಸಿಗುತ್ತದೆಯೇ? ಪಿಂಚಣಿದಾರರು ಈ ಪ್ರತಿಕ್ರಿಯೆಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಕೇಂದ್ರ ಸರ್ಕಾರ ಈ ಬಗ್ಗೆ ಸ್ವಲ್ಪ ನಿಯಮ ಬದಲಿಸಿದರೆ ರಾಜ್ಯ ಸರ್ಕಾರವು ಕೂಡ ಪಿಂಚಣಿದಾರರ ಪಿಂಚಣಿ ನಿಯಮ ಬದಲಿಸಲಿದೆ ಮತ್ತು ಪಿಂಚಣಿಯು ಅರವತ್ತೈದು ವರ್ಷದಿಂದಲೇ ಏರಿಕೆಯಾಗುತ್ತಿದೆ.
ಎಂಬತ್ತು ವರ್ಷದ ನಂತರ ಪಿಂಚಣಿ ಏರಿಕೆ ಸರ್ಕಾರದ ಸೂಕ್ತ ನಿರ್ಧಾರವಲ್ಲ. ಏಕೆಂದರೆ ಕೆಲವು ಪಿಂಚಣಿದಾರರು ಎಪ್ಪತ್ತೈದರಿಂದ ಎಂಬತ್ತು ವರ್ಷದೊಳಗೆ ನಿಧನರಾಗುತ್ತಾರೆ. ಅದಕ್ಕೆ ಈ ಹಿಂದಿನ ಅಂಕಿಅಂಶಗಳೇ ಸಾಕ್ಷಿ. ಹಾಗಾಗಿ ಅರವತ್ತೈದು ವರ್ಷದಿಂದಲೇ ಪಿಂಚಣಿ ಏರಿಕೆ ಮಾಡಿದರೆ ಪಿಂಚಣಿದಾರರಿಗೆ ಬಹಳ ಉಪಯುಕ್ತವಾಗಲಿದೆ. ಸರ್ಕಾರ ಆದಷ್ಟು ಬೇಗ ಈ ನಿಯಮ ಬದಲಿಸಿದೆ ಎಂಬುದು ಪಿಂಚಣಿದಾರರ ನಿರೀಕ್ಷೆ. ಪಿಂಚಣಿಗೆ ಸಂಬಂಧಿಸಿದ ಹಾಗೂ ಸರ್ಕಾರದ ಇತರ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.